ಇವತ್ತಿನ ವಿಡಿಯೋದಲ್ಲಿ ಬಿಡದೆ ಕಾಡುವಂತಹ ಕೆಮ್ಮು ಹಾಗೂ ಎದೆಯಲ್ಲಿ ಗಟ್ಟಿಯಾಗಿ ಕಟ್ಟಿರುವಂತಹ ಕಫವನ್ನು ಕರಗಿಸಲಿಕ್ಕೆ ಮನೆಮದ್ದುಗಳನ್ನು ನೋಡೋಣ. ಹಾಗೆ ಈ ಮನೆಮದ್ದುಗಳು ತುಂಬಾ ಸಿಂಪಲ್ ಆಗಿವೆ ಹಾಗೂ ತುಂಬಾ ಎಫೆಕ್ಟಿವ್ ಆಗಿವೆ. ಹಾಗೆ ಇದನ್ನು ಮಕ್ಕಳಿಗೂ ಸಹ ಬಳಸ್ಕೊಳ್ಬೋದು. ರಾತ್ರಿ ವೇಳೆಯಲ್ಲಿ ಕಂಟಿನ್ಯೂ ಆಗಿ ಕೆಮ್ಮು ಬರ್ತಾ ಇರುತ್ತೆ, ಅದನ್ನು ಕೂಡ ಕಡಿಮೆ ಮಾಡಲಿಕ್ಕೆ ಈ ಮದ್ದು ನಿಮಗೆ ಹೆಲ್ಪ್ ಆಗುತ್ತೆ. ಬನ್ನಿ ಹಾಗಿದ್ರೆ ಇವತ್ತಿನ ಮನೆಮದ್ದುಗಳನ್ನು ನೋಡೋಣ. ಈ ಮನೆಮದ್ದನ್ನು ಮಾಡಲಿಕ್ಕೆ ನಮಗೆ ದೊಡ್ಡಪತ್ರೆ ಎಲೆ ಬೇಕಾಗಿರುತ್ತೆ. ಸಾವಿರ ಸಾಂಬಾರು ಎಲೆ ಅಂತ ಕರೀತಾರೆ ಇದನ್ನು. ಸೊ ಇದು ಇನ್ಫೆಕ್ಷನನ್ನು ದೂರ ಮಾಡಲಿಕ್ಕೆ ಹಾಗೂ ನೆಗಡಿ ಶೀತವನ್ನು ಕೂಡ ಗುಣಪಡಿಸುತ್ತೆ. ಹಾಗೆ ಕೆಮ್ಮು ಕಫ ಇದ್ದರೆ ಅದನ್ನು ಕೂಡ ಕಡಿಮೆ ಮಾಡಲಿಕ್ಕೆ ಈ ಸಾವಿರ ಸಾಂಬಾರು ಎಲೆ ಅಥವಾ ದೊಡ್ಡಪತ್ರೆ ಎಲೆ ಭಾಳ ಒಳ್ಳೆಯದಾಗಿರುತ್ತೆ. ಶೀತವಾದಾಗ ಚಿಕ್ಕ ಮಕ್ಕಳಿಗೆ ಈ ದೊಡ್ಡಪತ್ರೆ ಎಲೆಯನ್ನು ನೆತ್ತಿಗೆ ಕಟ್ತಾರೆ, ಅದರಿಂದಲೂ ಕೂಡ ಶೀತ ನೆಗಡಿ ಕಡಿಮೆ ಆಗುತ್ತೆ. ಸೊ ಈ ಸಾವಿರ ಸಾಂಬಾರು ಎಲೆ ಅಥವಾ ದೊಡ್ಡಪತ್ರೆ ಎಲೆ ಎರಡು ಸಾಕಾಗುತ್ತೆ ಚಿಕ್ಕ ಮಕ್ಕಳಿಗಾದರೆ. ದೊಡ್ಡವರಾದರೆ ಸ್ವಲ್ಪ ಜಾಸ್ತಿ ತೆಗೆದುಕೊಳ್ಬೋದು. ಹಾಗೆ ನಮಗೆ ತುಳಸಿ ಎಲೆ ಬೇಕಾಗಿರುತ್ತೆ. ಒಂದಿಷ್ಟು ತುಳಸಿ ಎಲೆಗಳನ್ನು ತೆಗೆದುಕೊಂಡು ಬನ್ನಿ. ಇನ್ಫೆಕ್ಷನನ್ನು ದೂರಪಡಿಸಲಿಕ್ಕೆ ಈ ತುಳಸಿ ಎಲೆಗಳು ಬಹಳ ಒಳ್ಳೆಯದಾಗಿರುತ್ತೆ. ಹಾಗೆ ವೈರಲ್ ಫೀವರ್ ಇದ್ದರೆ ಅದನ್ನು ಕೂಡ ಗುಣಪಡಿಸಲಿಕ್ಕೆ ತುಳಸಿ ಎಲೆಗಳು ತುಂಬ ಒಳ್ಳೆಯವು. ಸೊ ಒಂದಿಷ್ಟು ತುಳಸಿ ಎಲೆಗಳನ್ನು ತೆಗೆದುಕೊಂಡು ಬನ್ನಿ. ತಂದಿರುವಂತಹ ಎಲ್ಲ ಎಲೆಗಳನ್ನು ಸ್ವಲ್ಪ ನೀರಿನಿಂದ ವಾಶ್ ಮಾಡ್ಕೊಳ್ಳಿ. ಹಾಗೆ ನೀರನ್ನೆಲ್ಲ ಒರೆಸಿ ತೆಗೀರಿ. ನೆಕ್ಸ್ಟ್ ಈ ಎಲೆಗಳನ್ನು ಸ್ವಲ್ಪ ನೀವು ಬಾಡಿಸ್ಕೋಬೇಕಾಗತ್ತೆ. ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ ಎಲೆಗಳನ್ನು. ಸೊ ಸಾವಿರ ಸಾಂಬಾರು ಎಲೆಯನ್ನು ಬಿಸಿ ಮಾಡಿದಾಗ ಸೊ ಇದರಲ್ಲಿರುವಂತಹ ನೀರು ಚೆನ್ನಾಗಿ ನಾವು ತೆಗಿಬೋದು. ಹಾಗೆ ಈ ತುಳಸಿ ಎಲೆಗಳನ್ನು ಸ್ವಲ್ಪನೇ ಸ್ವಲ್ಪ ಬಿಸಿ ಮಾಡಿದರೆ ಸಾಕು. ಇನ್ನು ಸ್ವಲ್ಪ ಜಾಸ್ತಿ ಬಿಸಿ ಮಾಡಿದರೆ ಎಲೆಗಳೆಲ್ಲ ತುಂಬ ಕಪ್ಪಾಗಿ ಹೋಗುತ್ತೆ, ಹಾಗೆ ರಸ ಕೂಡ ಬರೋದಿಲ್ಲ. ಸೊ ಎಲೆಗಳನ್ನು ಬಾಡಿಸ್ಬಿಟ್ಟು ಇದನ್ನು ನಾವು ಕುಟ್ಕೋಬೇಕಾಗತ್ತೆ. ಇದ್ರ ಜೊತೆಗೆ ಒಂದು ಬೆಳ್ಳುಳ್ಳಿ ಎಸಳನ್ನು ಸೇರಿಸ್ಕೊಳ್ಳೋಣ. ಬೆಳ್ಳುಳ್ಳಿ ಕೂಡ ಕೆಮ್ಮು ಕಫವನ್ನು ಕರಗಿಸ್ಲಿಕ್ಕೆ ತುಂಬ ಒಳ್ಳೆಯದು ಹಾಗೂ ಇನ್ಫೆಕ್ಷನನ್ನು ಕೂಡ ಇದು ಹೊರಗಡೆ ಮಾಡುತ್ತೆ. ಸೊ ಬೆಳ್ಳುಳ್ಳಿಯನ್ನು ಹಾಕಿಬಿಟ್ಟು ಹಾಗೂ ಎಲೆಗಳನ್ನು ಕೂಡ ನಾವು ಚೆನ್ನಾಗಿ ಕುಟ್ಕೊಂಡು ಇದರ ರಸವನ್ನು ಕಲೆಕ್ಟ್ ಮಾಡ್ಕೊಳ್ಳೋಣ. ಸೊ ರಸ ನೋಡಿ ಎಷ್ಟು ಚೆನ್ನಾಗಿ ರಸ ಬಂದಿದೆ ಅಂತ ಇದಕ್ಕೆ. ಇದ್ರ ಜೊತೆಗೆ ಸ್ವಲ್ಪ ಜೇನುತುಪ್ಪವನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ನೀವು ಸೇವಿಸಬೇಕಾಗತ್ತೆ. ದಿನಕ್ಕೆ ಒಂದು 3ರಿಂದ 4 ಬಾರಿ ಈ ರಸವನ್ನು ಸೇವಿಸ್ತಾ ಬರೋದ್ರಿಂದ ನಿಮಗೆ ಎಷ್ಟೇ ಹಳೆಯದಾಗಿರುವಂಥ ಕೆಮ್ಮಿದ್ರೂ ಕಡಿಮೆ ಆಗುತ್ತೆ. ಬಿಡದೆ ಕಾಡುವಂತಹ ಕೆಮ್ಮಾಗಿರ್ಬೋದು ಅಥವಾ ತುಂಬಾ ಎದೆಯಲ್ಲಿ ಕಫ ಕಟ್ಟಿರ್ಬೋದು, ಅದು ಕೂಡ ಕಡಿಮೆ ಮಾಡುತ್ತೆ. ಹಾಗೆ ಇದನ್ನು ನೀವು ಮಕ್ಕಳಿಗೂ ಸಹ ಕೊಡ್ಬೋದು. ರಾತ್ರಿ ವೇಳೆಯಲ್ಲಿ ತುಂಬಾ ತ್ರಾಸಾಗ್ತಾ ಇರುತ್ತೆ ಕೆಮ್ಮಿನಿಂದಾಗಿ, ಆವಾಗಲೂ ಸಹ ನೀವು ಈ ರಸವನ್ನು ತೆಗೆದುಕೊಳ್ಬೋದು. ರಾತ್ರಿ ಮಲಗೋಕ್ಕಿಂತ ಮುಂಚೆ ನೀವು ತೆಗೆದುಕೊಳ್ಬೋದು, ನಿಮಗೆ ಆರಾಮದಾಯಕ ಆಗಿರುತ್ತೆ. ಎದೆಯಲ್ಲಿ ತುಂಬ ಕಫ ಕಟ್ಬಿಟ್ಟು ಹಾಗೆ ಗೊರ್ಗೊರ್ ಅಂತ ಸೌಂಡ್ ಆಗ್ತಾ ಇರುತ್ತೆ, ಹಾಗೆ ಕೆಮ್ಮು ಕೂಡ ಸಿಕ್ಕಾಪಟ್ಟೆ ಇರುತ್ತೆ. ಆವಾಗ ನೀವು ಸ್ವಲ್ಪ ದಾಲ್ಚಿನ್ನಿ ಹಾಗೂ ಕಾಳು ಮೆಣಸನ್ನು ತೆಗೆದುಕೊಂಡು ಕಷಾಯ ಮಾಡಿ ಕುಡಿಯೋದ್ರಿಂದ ರಿಲೀಫ್ ಸಿಗುತ್ತೆ. ಹಾಗೆ ತುಂಬಾ ಕೆಮ್ಮಿದೆ, ಹಾಗೆ ನಿಮಗೆ ಕಂಟ್ರೋಲ್ ಆಗ್ತಾ ಇಲ್ಲ ಅಂದಾಗ ನೀವು ಒಂಚೂರು ಉಪ್ಪಿನ ಹರಳು ಹಾಗೆ ಲವಂಗವನ್ನು ನೀವು ಬಾಯಲ್ಲಿಟ್ಕೊಂಡು ಅದರ ರಸವನ್ನು ನುಂಗೋದ್ರಿಂದ ಕೆಮ್ಮಿನಲ್ಲಿ ನಿಮಗೆ ರಿಲೀಫ್ ಸಿಗುತ್ತೆ. ಸ್ನೇಹಿತರೆ, ಇವತ್ತಿನ ಈ ಮನೆಮದ್ದುಗಳು ನಿಮಗಾಗಿರುವಂತಹ ಕೆಮ್ಮು, ಕಫ, ನೆಗಡಿ, ತಲೆಭಾರವನ್ನು ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ.
ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಹಾಗೆ ವಿಡಿಯೋನ ಆದಷ್ಟು ಶೇರ್ ಮಾಡಿ. Thank you.